ನ್ಯೂಸಿಫೈವ್ಗೆ ಸ್ವಾಗತ. ಸರ್ಕಾರಿ ಶಾಲೆಗಳು ಗ್ರಾಮೀಣ ಪ್ರದೇಶಗಳಲ್ಲಿಯೇ ಉಳಿಯುವ ದೃಷ್ಟಿಯಿಂದ ಇಂಡಿಗೋ ಸೇವಾ ಬಣ್ಣದ ಸಂಸ್ಥೆ ಮತ್ತು ಬೋಗಾದಿ ಮಾನಸ ಹಾರ್ಡ್ವೇರ್ ಅಂಗಡಿ ಮಾಲೀಕರ ವತಿಯಿಂದ ಬೋಗಾದಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಕಟ್ಟಡಗಳಿಗೆ ಉಚಿತವಾಗಿ ಬಣ್ಣವನ್ನು ಬಳಿಯುವ ಸೇವೆ ಮಾಡಲಾಗ್ತಿದೆ ಅಂತ ದಕ್ಷಿಣ ಕರ್ನಾಟಕದ ಇಂಡಿಗೋ ಬಣ್ಣದ ಕಂಪನಿಯ ಶಾಖಾ ವ್ಯವಸ್ಥಾಪಕ ಪ್ರವೀಣ್ ಘಾಟಗೆ ಹೇಳಿದರು. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಹೊನಕೆರೆ ಹೋಬಳಿಯ ಬೋಗಾದಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಟ್ಟಡಗಳಿಗೆ ಉಚಿತವಾಗಿ ಬಣ್ಣ ಬಳಿಯುವ ಕಾಮಗಾರಿಗೆ ಚಾಲನೆ ನೀಡಿದ ನಂತರ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಗ್ರಾಮೀಣ ಪ್ರದೇಶದ ಜನರು ತಮ್ಮ ಮಕ್ಕಳನ್ನ ಕಳುಹಿಸಲು ಸುಂದರವಾದ ಕಟ್ಟಡಗಳನ್ನು ನೋಡ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಿರುವ ಮಕ್ಕಳು ಅಂದರೆ ಬಣ್ಣ ಹೊಡೆದುಕೊಂಡು ಜೀವನ ಮಾಡುವ ಮಕ್ಕಳು ಇದ್ದು, ಇನ್ನೂ ಹೆಚ್ಚಾಗಿ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಮಕ್ಕಳು ಸಹ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಇದನ್ನ ನಮ್ಮ ಬಣ್ಣದ ಕಂಪನಿಯಾದ ಇಂಡಿಗೋ ಸೇವಾ ಉತ್ಸವ ಬಣ್ಣದ ಕಂಪನಿ ಮತ್ತು ಬೋಗಾದಿ ಮಾನಸ ಹಾರ್ಡ್ವೇರ್ ಅಂಗಡಿ ಮಾಲೀಕರಾದ ಮಂಜುನಾಥ್ ಸಹಯೋಗದಲ್ಲಿ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೋಗಾದಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡಗಳಿಗೆ ಉಚಿತವಾಗಿ ಬಣ್ಣವನ್ನು ಬಳಿಯುವ ಸೇವೆ ಮಾಡಲಾಗ್ತಿದೆ. ಆದ್ದರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರುವ ಮಕ್ಕಳ ಮನಸ್ಸಿನಲ್ಲಿ ವಿದ್ಯೆಯನ್ನು ಕಲಿಯುವ ಆಸಕ್ತಿ ಹೆಚ್ಚಾಗ್ತದೆ. ಇದರ ಜೊತೆಗೆ ಸರ್ಕಾರಿ ಶಾಲೆಗೆ ಪೋಷಕರು ಮಕ್ಕಳನ್ನ ದಾಖಲಿಸುವವರ ಸಂಖ್ಯೆ ಹೆಚ್ಚಾಗ್ತದೆ. ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ಅಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಸರ್ಕಾರಿ ಶಾಲೆಗಳು ಉಳಿಯಬೇಕಾಗುವ ದೃಷ್ಟಿಯಿಂದ ಇಂಡಿಗೋ ಸೇವಾ ಉತ್ಸವ ಬಣ್ಣದ ಸಂಸ್ಥೆಯ ವತಿಯಿಂದ ಶಾಲಾ ಕಟ್ಟಡಗಳಿಗೆ ಉಚಿತ ಬಣ್ಣ ಬಳಿಯುವ ಸೇವೆ ಮಾಡಲಾಗ್ತದೆ ಅಂತ ಪ್ರವೀಣ್ ಘಾಟಗೆ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಬೋಗಾದಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ತಿಮ್ಮರಾಯಿಗೌಡ, ಬೋಗಾದಿ ಮಾನಸ ಹಾರ್ಡ್ವೇರ್ ಅಂಗಡಿ ಮಾಲೀಕ ಮಂಜುನಾಥ್ ಸೇರಿದಂತೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಶಾಲಾ ಶಿಕ್ಷಕರು, ಬೋಗಾದಿ ಗ್ರಾಮಸ್ಥರುಗಳು ಉಪಸ್ಥಿತರಿದ್ದರು. BH Ravi, Newsefile, Nagamangala. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿಫೈವ್.
ಅಂದರೆ ಈ ಸುಮಾರು ಪೇಂಟರ್ಸು ಅದೇ ಶಾಲೆಯಲ್ಲಿ ಓದ್ಕೊಂಡು ಬಂದಿರ್ತಾರೆ. ಇವಾಗ ಅವ್ರ ಮಕ್ಕಳು ಓದ್ಕೊಂತಿರ್ತಾರೆ, ಓಕೆನಾ?
ಉಚಿತವಾಗಿ ಹೊಡಿತಾ ಇರೋದು.
ಅವರು ಕೂಡ ಶ್ರಮದಾನ ಮಾಡ್ತಾ ಇದ್ದಾರೆ ನಮ್ಮೊಟ್ಟಿಗೆ. ನಾವು ಹೇಗೆ ಪೇಂಟ್ ದಾನ ಮಾಡ್ತಾ ಇದ್ದೀವಿ, I mean paint ನಾವು ಉಚಿತವಾಗಿ ಕೊಡ್ತಾ ಇದೀವಲ್ಲ, ಸೇಮ್ ವೇ ಪೇಂಟರ್ಸು ಕೂಡ ಅವರು ತಮ್ಮ ವತಿಯಿಂದ ಇವತ್ತಿನ ದಿನ ನಾವು ಇಂಡಿಗೋ ಪೇಂಟ್ಸ್ ಇಂಡಿಯಾ ಲಿಮಿಟೆಡ್ ವತಿಯಿಂದ ನಾವು ಸರ್ಕಾರಿ ಶಾಲೆಗಳ ಉಳಿಗೆಗಾಗಿ, ಸರ್ಕಾರಿ ಶಾಲೆಗಳನ್ನು ನಾವು ಉತ್ತಮವಾಗಿ ನಿರ್ಮಿಸೋದಕ್ಕೋಸ್ಕರ ನಾವು ಸ್ಥಳೀಯವಾಗಿ ಪೇಂಟಿಂಗ್ ಮಿತ್ರರೊಂದಿಗೆ, ಓಕೆ, ಆಮೇಲೆ ನಮ್ಮ ಡೀಲರ್ ವರ್ತಕರ ಸಹಯೋಗದಿಂದ ನಾವು ಸರ್ಕಾರಿ ಶಾಲೆಗಳನ್ನು, ಕಟ್ಟಡಗಳನ್ನು ಅವರಿಗೆ ಎಲ್ಲ ಸಾಮಗ್ರಿಗಳನ್ನು ಕೊಡಿಸಿ, ನಮ್ಮದೇ ಕಂಪನಿಯಿಂದ ಪೇಂಟ್ ಎಲ್ಲ ಅವ್ರಿಗೆ ವಿತರಣೆ ಮಾಡಿ ಅವ್ರ ಕಡೆಯಿಂದ ನಾವು ಪೇಂಟ್ ಮಾಡಿಸ್ತಾ ಇದ್ದೀವಿ. ಇದು ಏಕೆ ಅಂತಂದರೆ ನಮ್ಮ ಸ್ಕೂಲು ಒಳ್ಳೆಯ ವಾತಾವರಣ ಕ್ರಿಯೇಟ್ ಮಾಡಲಿಕ್ಕೆ, ಆಮೇಲೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಅಭಿವೃದ್ಧಿಗೊಳಿಸಲಿಕ್ಕೆ, ನಾವು ಅವ್ರಿಗೆ ಒಂದು ಉತ್ತಮವಾದಂಥ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಕೂಡ ಒಂದು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀವಿ. ಇದನ್ನು ನಾವು ಕಂಪನಿ ವತಿಯಿಂದ ಉಚಿತವಾಗಿ ಸರ್ಕಾರಿ ಶಾಲೆಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಇವತ್ತಿನ ದಿವಸ ನಾವು ನಾಗಮಂಗಲ ತಾಲೂಕು ಬೋಗಾದಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು 7 ಕಟ್ಟಡಗಳನ್ನು ನಾವು ಪೇಂಟ್ ಮಾಡಿಸಿ ಕೊಡ್ತಾ ಇದ್ದೀವಿ.
ಒಂದು ವ್ಯವಸ್ಥೆಯನ್ನು ಮಾಡಿ ಬಣ್ಣವನ್ನು ಹೊಡೆಸಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ SDMCಯ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.